ಹಾಗೆ ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾಗಮಂಗಲ ಜನತೆಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ಯಾಕಂದ್ರೆ ಕಳೆದ ಬಾರಿ ಚಲುವಣ್ಣ ತೆರೆಯಿಂದ ನಿಂತು ನಮಗೆ ಮಾಡಿದಂತ ಸಹಾಯ, ನೀವು ತೋರಿಸಿದಂತ ಪ್ರೀತಿ ಸದಾ ಚಿರಋಣಿ. ಗಟ್ಟಿ ಮಾಡಬೇಕು, ಬಲ ಪಡಿಸ್ಬೇಕು ಅಂತಂದ್ರೆ ತಮ್ಮ ಅಮೂಲ್ಯವಾದ ಮತನ ಇರತ್ತಿನ ಮಾತಾಡ್ತಾ ಇದ್ದೀನಿ ಇರ ಇರು, ಮಾತಾಡೋಣ, ಆಮೇಲೆ ಕಿರ್ಚ್ಕೊಳ್ಳೋ. ಚಲುವಣ್ಣನ ಕೈನ ಗಟ್ಟಿ ಪಡಿಸ್ಬೇಕು, ತಮ್ಮ ಸೇವೆ ಮಾಡೋ ಅವಕಾಶನ ಮಾಡ್ಕೊಡ್ಬೇಕು. ಯಾಕಂದ್ರೆ ಒಂದು ಸಣ್ಣದೊಂದು ಕತೆ ಹೇಳ್ತೀನಿ. ಯಾವುದೇ ಒಬ್ಬ ಯುವಕ ಮುಂದೆ ನಡೀತಾ ಇರ್ತಾನಂತೆ, ಆತನಿಗೆ ಯಾರೇ ಇರ್ಲಿ, BMA ಆಗಿರ್ಲಿ, ಎಂತ ದೊಡ್ಡ ರಾಜಕಾರಣಿನೇ ಆಗಿರ್ಲಿ, ಇಲ್ಲ ಎಂತವ್ರೇ ಇರ್ಲಿ, ಎಷ್ಟು ದೊಡ್ಡ ವ್ಯಕ್ತಿನೇ ಆತ ಮುಂದಕ್ಕೆ ಹೋಗು ನಾನು ಹಿಂದೆ ಇರ್ತೀನಿ ಅಂದ್ರೆ ಅವನೊಂದು 50 ಇಲ್ಲ 70% ಅಷ್ಟೇ ಇರ್ತಾನೆ. ಆದ್ರೆ ಅದೇ ಯುವಕನಿಂದ ಒಬ್ಬ ತಂದೆ ಇದ್ರೆ ಆತ 100% ಮುಂದೆ ನುಗ್ತಾನೆ. ಹಾಗೆ ಕಳೆದ ಬಾರಿ ನಮ್ಗೆ ಚೆಲುವಣ್ಣ ಆತರ ನಿಂತ ಏನ್ ಹೇಳ್ರೆ ನಾವ್ ಇದೀವಿ ಅಂತ ಹೇಳಿದ್ರಲ್ಲ, ಅದೇ ಒಂಥರ ಆನೆ ಬಲ ಬಂದಂಗಿತ್ತು ನಮಗೆ. ಆದ್ರೆ ಇವತ್ತು ಸ್ಟಾರ್ ಚಂದ್ರು ಅವರು ಹಳೆ ಸ್ನೇಹಿತರು ಕೂಡ, ಅವ್ರು ದೊಡ್ಡ ಉದ್ಯಮಿ. ನನಗೂ ಸುಮಾರು ಜನ ಹೇಳಿದ್ರು, ಏನ್ ದರ್ಶನ್ ಅವ್ರಿಗೆ ಏನ್ ಗೊತ್ತಿದೆ, ಏನ್ ಗೊತ್ತಿರುತ್ತದೆ ಅಂತ ಹೇಳಿ. ಇದೇ 25 ವರ್ಷ ನಾನು ಇಂಡಸ್ಟ್ರಿಗೆ ಬಂದಾಗ ಝೀರೋನೇ ಇದ್ದಿದ್ದ ನಾನು. ನೀವೇನ್ ಕೇಳೋದು ನೋಡಿ, ಇಲ್ಲಿ ಯುವಕರು ಆಕ್ಚುಲಿ ಗಾಡಿ ಓಡಿಸ್ತಾರೆ. ಮೊದ್ಲು ಸೈಕಲ್ ಕಲಿತೀವಿ, ಆಮೇಲೆ ಒಂದು ಮೋಪೆಡ್ ಕಲಿತೀವಿ, ಅದಾದ್ಮೇಲೆ ಬೈಕ್ ಕಲಿತೀವಿ, ಅದಾದ್ಮೇಲೆ ಕಾರ್ ಕಲಿತೀವಿ. ಹುಟ್ಟಿದ ತಕ್ಷಣ ಕಾರ್ ಓಡ್ಸಕ್ ಯಾರ ಕೈಲೂ ಆಗಲ್ಲ, ಹೌದಲ್ಲ? ಹಾಗೆ ಪ್ರತಿಯೊಂದು ಉದ್ಯಮದಲ್ಲೂ ಒಬ್ಬೊಬ್ಬರು ಏನಕ್ಕೆ ಅಂತಂದ್ರೆ ಅವ್ರು ಇದರಿಂದ ಏನು ಆಗ್ಬೇಕಾಗಿಲ್ಲ. ಯಾಕಂದ್ರೆ ಒಂದು ಅನುದಾನ ಅಂತ, ಒಂದು MPಗೆ ಅನುದಾನ ಅಂತಂದ್ರೆ ಹಬ್ಬಬ್ಬ ಅಂದ್ರೆ ಒಂದು 5 ಕೋಟಿ ಬರ್ಬೋದಲ್ಲ ಒಂದ್ ವರ್ಷಕ್ಕೆ. 8 ಕ್ಷೇತ್ರ ಏನ್ ಮಾಡ್ತಾರೆ? ಆದ್ರೆ ಸ್ಟಾರ್ ಚಂದ್ರ ಬೇಕಾದ್ರೆ ಅದಕ್ಕೆ ಇನ್ನೊಂದು 5 ಕೋಟಿ ಸೇರಿಸಿ ಖಂಡಿತ ಒಳ್ಳೇದ್ ಮಾಡ್ತಾರೆ ಅಂತ ಹೇಳ್ತೀನಿ. ಉದ್ಧಾರ ಆಗ್ಬೇಕಾಗಿಲ್ಲ, ಜನರಿಗೆ ಸೇವೆ ಮಾಡೋಣ ಅಂತ ಬಂದಿದ್ದಾರೆ. ತಮ್ಮ ಅಮೂಲ್ಯವಾದ ಮತನ ಅವ್ರಿಗೆ ನೀಡಿ ತಮ್ಮ ಸೇವೆ ಮಾಡೋ ಅವಕಾಶನ ಮಾಡ್ಕೊಡಿ. ಯಾಕಂದ್ರೆ ಇಷ್ಟು ಉರಿ ಬಿಸಿಲಲ್ಲಿ ತಾವು ನಿಂತಿದ್ರ, ಆದ್ರಿಂದ ತಮಗ್ ಬೇಜಾರ್ ಮಾಡ್ದಾನೆ ಹಾಗೇನೆ ಒಂದು ಡೈಲಾಗ್ ವೆಂಕಟರಮಣಗೌಡರು ಸಾಕ್ ಚಂದ್ರು ಅವರು. ಯಾಕಂದ್ರೆ